ಸಾವಿರದ ಇಪ್ಪತ್ತರ ಕೃಷಿ ಕಾಯ್ದೆ ರೈತರಿಗೆ ಮಾರಕವಾಗಿದೆ, ಇದು ರದ್ದು ಮಾಡಬೇಕು ಅಂತ ಏನು ನಮಗೆ ಮಾತು ಕೊಟ್ಟಿದ್ರು, ಅದ್ರ ಪ್ರಕಾರ ನಡ್ಕೊಂಡಿಲ್ಲ. ಈಗ ಯಾಕೆ ನೀವು ಅಧಿಕಾರದಲ್ಲಿ ಇದ್ದಾಗ ಇದನ್ನು ರದ್ದು ಮಾಡ್ತಾ ಇಲ್ಲ ಅಂತ ಹೇಳಿ ನಮ್ಮದು ಭಾಳ ಪ್ರಮುಖವಾದ್ದು. ಎರಡನೇದು, ಎಮ್ ಎಸ್ ಪಿಗೆ ಸಂಬಂಧಪಟ್ಟಂಗೆ ಭಾರತ ಸರ್ಕಾರ ರೈತರನ್ನ ವಂಚನೆ ಮಾಡಬಾರ್ದು. ಈಗಾಗಲೇ ನಾಳೆ ಏನು ದೆಹಲಿಯಲ್ಲಿ ಏನು ರೈತರು ಚಳವಳಿಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ, ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ ರೈತರ ಸಮಸ್ಯೆಯನ್ನು ಕುಂತು ಮಾತಾಡಿ ಬಗೆಹರಿಸಿ ಅಂತ. ರೈತರಿಗೂ ಹೇಳಿದ್ದಾರೆ ನೀವು ಶಾಂತಿಯುತವಾಗಿ ಮಾಡಿ ಅಂತ. ಈ ಮಧ್ಯೆ ಏನು ಹೇಳಿದ್ದಾರೆ ಮಂತ್ರಿ ಅಂದರೆ, ನಾವು ಎಲ್ಲ ಬೆಳೆಗಳಿಗೆ ಎಮ್ ಎಸ್ ಪಿ ಕೊಡ್ತೀವಿ ಅಂತ. ಎಮ್ ಎಸ್ ಪಿ ನೀವು ಕೊಡೋದು ಅದು ಯಾವ ಲೆಕ್ಕನೂ ಅಲ್ಲ, ಯಾವ ಅಳತೆಗೋಲು ಅಲ್ಲ. ಅದಕ್ಕೆ ಡಾಕ್ಟರ್ ಸ್ವಾಮಿನಾಥನ್ ಅವರು ಹೇಳಿರೋ ಪ್ರಕಾರ ಈಗಾಗಲೇ ಸ್ವಾಮಿನಾಥನ್ ವರದಿ ಕೊಟ್ಟು ಇಪ್ಪತ್ತ್ಮೂರು ವರ್ಷ ಆಗಿ ಇಪ್ಪತ್ತ್ನಾಲ್ಕನೇ ವರ್ಷ. ಈಗ ಅವರು ಹೇಳಿರೋದು ಸಿ ಟೂ ಪ್ಲಸ್ ಫಿಫ್ಟಿ, ಆ ಮಾನದಂಡದಲ್ಲಿ ರೈತನ ಉತ್ಪನ್ನಗಳಿಗೆ ಬೆಲೆ ನಿಗದಿ ಮಾಡಬೇಕಂತ. ಇದು ಯಾವುದು ಮಾನದಂಡ ಇಲ್ದಲೇ ಆ ಬೆಳೆಗೆ ರಾಗಿಗೆ ಐವತ್ತು ರೂಪಾಯಿ ಕೊಡ್ತೀನಿ, ಜೋಳಕ್ಕೆ ಇಪ್ಪತ್ತೈದು ಕೊಡ್ತೀನಿ, ಅದಕ್ಕೆ ನೂರು ರೂಪಾಯಿ ಕೊಡ್ತೀನಿ, ಇದಕ್ಕೆ ನೂರೈವತ್ತು ಕೊಡ್ತೀನಿ, ಇದು ಯಾವುದು ಮಾನ.